ಮಾಡಿದ್ರು. ಅವತ್ತು ಅಲ್ಲಿ ಡಿಪ್ಲೊಮಾ ಕಾಲೇಜೇ ಇಲ್ಲ, ಇನ್ನೂ ಅಭಿವೃದ್ಧಿ ಆಗಿರಲಿಲ್ಲ. ಇವತ್ತು ಡಿಪ್ಲೊಮಾ ಕಾಲೇಜ್ ಆದಮೇಲೆ ಆ ಜಾಗ ಒಂದು ಕೋಟಿ ಕೊಟ್ಟರೆ ಯಾರು ಕೊಡಲ್ಲ. ಬಹಳಷ್ಟು ಅಭಿವೃದ್ಧಿ ಆಗಿದೆ, ಅದಕ್ಕೆ ಬಹಳ ಸಂತೋಷ ಆಗಿದೆ. ನಮ್ಮ ಕರಿಯಪ್ಪರು, ನಮ್ಮ ಇವರು ಎಲ್ಲ ಹೇಳ್ದಂಗೆ ನಮ್ಮ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಗೆ ಮಾಡಿದಷ್ಟು ನೀರು ವೃಕ್ಷ ಇರೋದ್ರಿಂದ ನಾವು ಮುಂದೆ ಒಂದು ಒಳ್ಳೆಯ ಸಾಧನೆ ಮಾಡೋಣ. ನಿಮ್ಮೆಲ್ಲರ ಹೆಸರು ಅಜರಾಮರವಾಗಿರಲಿ. ಅದೆಲ್ಲ ನಾವು ಅಮೃತ ಶಿಲೆಕಲ್ಲಿನಲ್ಲಿ ನಿಮ್ಮ ಹೆಸರು ಸಹ ಕೆತ್ತಿಸೋಂಥ ಕೆಲಸ ಒಟ್ಟಿಗೆ ಮಾಡೋಣ. ನೀವೆಲ್ಲ ಸಹಕಾರ ಕೊಡ್ರಿ. ಏನೇ ತಪ್ಪಾಗಿದ್ರು ನಾನು ನಡೆಯನೇ ಎಡವದು. ಈ ಅಧ್ಯಕ್ಷ ಉಪಾಧ್ಯಕ್ಷರ ಅವಧಿಯಲ್ಲಿ ನನಗೆ ಮಾರ್ಗದರ್ಶನ ಸೂಕ್ತವಾಗಿ ಮಾಡಿ ಅಂತಕ್ಕಂಥ ಮನದಾಸೆಯನ್ನು ಹೇಳಿ ನಿಮ್ಮೆಲ್ಲರ ಸಹಕಾರ ಸದಾ ಹೀಗೆ ಇರಲಿ. ಎಲ್ಲ ಓಟದಾರರಿಗೂ ನಿಮಗೂ ಸಹ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಸಹಕಾರ. ಈ ವರ್ಷ ಅಂತಾರಾಷ್ಟ್ರೀಯ ಸಹಕಾರಿ ವರ್ಷ ಅಂತ ಒಂದು ಹೊತ್ತಿನಲ್ಲಿ ನಾನು ಮತ್ತೆ ಅಧ್ಯಕ್ಷನಾಗಿರೋದು ಹೆಮ್ಮೆ ವಿಚಾರ ಅಂತಕ್ಕಂಥ ಮಾತನ್ನು ಹೇಳ್ತಾ ನಿಮಗೆಲ್ಲ ನೂರಾರು ಬಾರಿ ಕೃತಜ್ಞತೆಯನ್ನು ಹೇಳ್ತೀನಿ. ಸರಿ ಸರ್. ನಮ್ಮ.